ಹಾಯ್, ಸ್ವಾಗತ ಸುಸ್ವಾಗತ ನನ್ನ ಮತ್ತೊಂದು ಅತ್ಯುಪಯುಕ್ತ ವಿಡಿಯೋಗೆ. ಇದು ಚಾಪ್ ಕಟರ್ ಮೆಷಿನ್, ಮೇವು ಕಟ್ ಮಾಡುವಂತ ಮೇವು ಕತ್ತರಿಸುವ ಯಂತ್ರ. ಈ ಒಂದು ಮೇವು ಕತ್ತರಿಸುವ ಯಂತ್ರದಲ್ಲಿ ಏನಾದರೂ ತೊಂದರೆಗಳಾಗಬಹುದಾ, ತೊಂದರೆಗಳು ಉಂಟಾಗಬಹುದಾ, ಉಂಟಾಗುತ್ತವೆಯಾ ಅನ್ನೋ ಪ್ರಶ್ನೆಗಳಿದ್ದಾವೆ. ಹೌದು, ಕೈ ಇಟ್ಬಿಟ್ರೆ ಕೈ ಕಟ್ಟಾಗ್ಬಿಡ್ತದೆ, ಇನ್ನೇನು ಸಮಸ್ಯೆ ಬರ್ತದೆ? ಕೈ ಇಟ್ಟರೆ ಕೈ ಕಟ್ಟಾಗುತ್ತೆ ಅಂತ ಎಲ್ಲರಿಗೂ ಗೊತ್ತಿದೆ. ಇನ್ನು ಏನು ಸಮಸ್ಯೆ ಬರ್ಬೋದು? ಈ ಒಂದು ಮೇವು ಕತ್ತರಿಸುವ ಯಂತ್ರದ ಮೂಲಕ, ಅಂದ್ರೆ ಚಾಲ್ತಿಯಲ್ಲಿದ್ದಾಗ, ಅಂದ್ರೆ ರನ್ ಮಾಡುತ್ತಿರುವಾಗ ಕಣ್ಣಿಗೆ ಅಪಾಯ ಆಗುವ ಸಂಭವ ಇದೆ. ಗೊತ್ತಿದೆಯಲ್ಲ, ಕಣ್ಣಿಗೆ ಅಪಾಯವಾಗುವ ಸಂಭವ ಇದೆ. ಈ ಒಂದು ಮೇವು ಕತ್ತರಿಸುವ ಯಂತ್ರವನ್ನ ಚಾಲ್ತಿಯಲ್ಲಿರುವಾಗ ಕಣ್ಣನ್ನ ನಾವು ಯಾವ ರೀತಿ ರಕ್ಷಿಸಕೋ ರಕ್ಷಿಸಿಕೊಳ್ಳಬಹುದು, ಯಾವ ರೀತಿ ರಕ್ಷಿಸಿಕೋಬೇಕು ಅಂತಂತಂದ್ರೆ, ಫಾರ್ ಎಕ್ಸಾಂಪಲ್ ನೋಡಿ, ಈ ಒಂದು ಹಿಪ್ಪುನೇರಳೆ ಗಿಡ, ಹಿಪ್ಪುನೇರಳೆ ಗಿಡ ಗೊತ್ತಲ್ಲ? ಸೊ ಹಿಪ್ಪುನೇರಳೆ ಗಿಡಗಳಿಂದ ರೇಷ್ಮೆ ಹುಳು ಸಾಕಾಣಿಕೆಯನ್ನ ನಾವು ಮಾಡ್ತೇವೆ. ಅದರಿಂದ ಒಂದು ವೇಸ್ಟ್ ಪದಾರ್ಥ ಅಂತಾನೆ ಹೇಳ್ಬೋದು. ಆ, ಆಡು ಭಾಷೆಯಲ್ಲಿ ಕಸಿರು ಕಡ್ಡಿಗಳು ಅಂತೀವಿ. ಈ ಒಂದು ಹಿಪ್ಪುನೇರಳೆ ಗಿಡ ಒಂದು ಸೊಪ್ಪು ಕಡ್ಡಿಗಳನ್ನು ನಾವು ಒಣಗಿರ್ತಕ್ಕಂಥವು ಇಡಬೇಕಾಗ್ತದೆ. ಸೊ ಕಟ್ ಮಾಡುವಂತಹ ಸಂದರ್ಭ ಹಲವಾರು ಸಮಯದಲ್ಲಿ ರೈತರಿಗೆ ಮೇವು ಬರ್ತಕ್ಕಂಥದ್ದು. ಸೊ ಈ ಒಂದು ಇದೆಲ್ಲ ಕಟ್ಟಾಕಿದ್ರೆ ಅವು ಕಣ್ಣಿಗೆ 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 ಬೀಳ್ತವೆ, ಕಣ್ಣಿಗೆ ಬೀಳ್ತವೆ. ಸೊ ಕಣ್ಣಿಗೆ ಬೀಳುವಂತ ಸಮಸ್ಯೆಗಳಿರುತ್ತೆ, ಕಣ್ಣು ಹೋಗ್ಬಿಡ್ತದೆ. ಅದಕ್ಕೆ ನಾವು ಏನ್ ಮಾಡ್ಬೇಕು? ಕಣ್ಣಿಗೆ ಕಣ್ಣಿಗೆ ಬೀಳದಂತೆ ಈ ಒಂದು ಫೇಸ್ ಶೀಲ್ಡ್ ಅನ್ನ ಅಳವಡಿಸ್ಕೋಬೇಕು. ಫೇಸ್ ಶೀಲ್ಡ್ ಫೇಸ್ ಶೀಲ್ಡ್ ಅನ್ನ ನಾವು ಈ ರೀತಿ ಮುಖಕ್ಕೆ ಹಾಕೊಂಡು ಈ ರೀತಿ ನಾವು ಮೇವು ಕತ್ತರಿಸುವ ಯಂತ್ರಕ್ಕೆ ಈ ಒಂದು ಹಿಪ್ಪನೇರಳೆ ಗಿಡ ಕಡ್ಡಿಗಳು ಅಥವಾ ಬೇರೆ ಬೇರೆ ಈ ತರ ಒಂದು ಕಡ್ಡಿಗಳನ್ನ ಇಟ್ಟು ನಮ್ಮ ಕಣ್ಣನ್ನ ನಾವು ರಕ್ಷಿಸಕೋಬೇಕು. ಎಷ್ಟೋ ಕಷ್ಟಪಟ್ಟು ಎಷ್ಟೋ ವರ್ಷದಿಂದ ನಾವು ಈ ಒಂದು ಕುರಿ ಮೇಕೆ ಸಾಕಾಣಿಕೆ, ಹಸು ಸಾಕಾಣಿಕೆ ಮಾಡ್ತಾ ಇರ್ತೀವಿ. ಈ ಒಂದು ಮೇವು ಕತ್ತರಿಸುವ ಯಂತ್ರದಿಂದ ನಾವು ಕಣ್ಣುಗಳನ್ನ ಕಳ್ಕೊಳ್ಳಬಾರದು. ಸೊ ಸಣ್ಣ ಆ, ಎಷ್ಟೋ ಸಾರಿ ಬೇರೆ ಬೇರೆ ಸೊಪ್ಪುಗಳನ್ನ ತರ್ತೀವಿ, ಮ- ಈ ಒಂದು ಕುರಿ ಮೇಕೆಗೆ ಹಾಕ್ತಾ ಇರ್ತೀವಿ. ಆಗ್ಲೂ ಸಹ ಕಣ್ಣನ್ನ ಕಣ್ಣು ಹೋಗುವಂತ ಸಂಭವ ಇರ್ತದೆ, ಕಟ್ಟಿಗೆ ಕುಚ್ಕೊಂಡ್ಬಿಡ್ತವೆ. ಸೊ ಈ ಒಂದು ಮೇವು ಕತ್ತರಿಸುವ ಯಂತ್ರದಿಂದ ಕಣ್ಣು ಹೋಗುವ ಸಾಧ್ಯತೆ ಕಡಿಮೆ, ಯಾಕಂದ್ರೆ ಕಟ್ ಮಾಡಿ ಹಾಕ್ತಾ ಇರ್ತೀವಿ. ಮೇವು ಕತ್ತರಿಸುವಾಗ ಮಾತ್ರ ಇದನ್ನ ಫೇಸ್ ಶೀಲ್ಡ್ ಅಂತ ಕರಿತೀವಿ. ನಾನು ಇದನ್ನ ಕೊರೋನಾ ಸಮಯದಲ್ಲೇ ಕೊಂಡ್ಕೊಂಡಿದ್ದು, ನೋಡಿ ಎಲ್ಲ ಹಾಳಾಗಿದೆ. ನಾನು ಈಗ ಹೊಸ್ತು ಕೊಂಡ್ಕೋಬೇಕು. ಸೊ ಈ ಒಂದು ಫೇಸ್ ಶೀಲ್ಡ್ ಅಳವಡಿಸಿ ನಮ್ಮ ಕಣ್ಣನ್ನ ನಾವು ರಕ್ಷಿಸಕೋಬೇಕು. Thank you for watching this video. ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗುವುದನ್ನ ಮರಿಬೇಡಿ. Thank you, thank you very much.